ಹಾಯ್ ಮಾತೆಗ್ ನಮಸ್ಕಾರ. ಎಂಕುಲು ಬೆಳ್ಮನ್ ಬೈದ ಎನ್ನ ಚಿಕ್ಕಪ್ಪನ ಮಗಲ್ ಬರ್ಪೆ ಪಂಡೋಲು ಜಾತ್ರೆಗ್. ಅಂಚಾದ್ ಆಲೇನ್ ಲೆತ್ತೊಂಬರ್ ಎಂಕುಲು ಕಾರ್ಲಗ್ ಬಸ್ಕ್ ವೆಯ್ಟ್ ಮಲ್ತೊಂದುಲ್ಲ. ಆ್ಯಕ್ಚುಲಿ ಎಂಕುಲು ಮೂಲು ಹಾಳೆ ಕಟ್ಟಿಡುಲ್ಲ ಬೆಳ್ಮಂಡ್ ಬೆಳ್ಮಂಡ್ ಬತ್ತದು ಎಂಕುಲು ಕಾರ್ಲಾಗಂದು ಟಿಕೆಟ್ ಪೂರ ದೇಯ್ದ ಮೆರ್ನ ಫೋನು ಸತೀಶಣ್ಣನ ಗಾಡಿಡುಲ್ಲ ನಿಕುಲು ಜಪ್ಪುಲೆ ಎಂಕುಲು ಪಿರವುಡುಲ್ಲ ಬಂದೆ. ಅಂಚದ್ದು ಜತ್ತ ಜತ್ತದ ಎಂಕುಲು ಒಂಜಿ ಅರ್ಧ ಗಂಟೆ ಇತ್ತೆ ಬರ್ಪೇರು ಇತ್ತೆ ಬರ್ಪೇರು ಬಸ್ತ ಪಿರವುಡು ಇಲ್ಲ ಎಂದು ಬಂತೇರು ಇತ್ತೆ ಬರ್ಪೇರು ಇತ್ತೆ ಬರ್ಪೇರು ಅಂದ್ ಕೇಂದು ಕೇಂದು ಅರ್ಧ ಗಂಟೆ ಆಂಡ್ ಬೈದಿಜೇರು. ಬಸ್ ಇತ್ತು ಎಂಕುಲು ಕಾರ್ಲಾಗ ಎತ್ತುದ್ವಾ ವೇಟ್ ಮಲ್ತೊಂದುಲ್ಲ. ಸತೀಶಣ್ಣನ ಕಾರ್ಡ್ ಬರ್ಪೇರಿಗೆ ಅಂಚಾದ್ ಸತೀಶಣ್ಣಲ ಉಲ್ಲೇರು. ಅಂಚಾದ್ ಒಟ್ಟಿಗೆ ಕಾರ್ಲಡ್ ಪೋದು ಕಲ್ತೊಂದು ಪಿಕಪ್ ಮಲ್ತೊಂದು ಬರ್ಪಿನಿ ನೆನ್ಯ. ಅಂಚ ಜತ್ತಿನಿ ಎಂಕುಲು ಪಂಡ ಬಾಲ್ಯತೆ ಬಸ್ಸಡ್ ಬರಲ್ಲ ಆಪುಜಿ. ಅಂಚಾದ್ ಜತ್ತಿನಿ ಜನ ಎಂಕುಲು ಪೋತುವ ಸೀದಾ. ವೆಯ್ಟ್ ಮಲ್ತು ಮಲ್ತು ಸಾಕಾಂಡ್. ಯಾನ್ ಬೊಕ್ಕ ತಿಕ್ವೆ. ಎನ್ನ ಚಿಕ್ಕಪ್ಪನ ಮಗಲ್ ಬತ್ತಲು. ಬಾಬು ಕುಕು ನೇ ಯಾನ್ ಇಲ್ಲಡೆ ಪೋತಿಕ್ವೆ ನಿಗ್ಲೆಗ್. ರೀಚ್ ಆಯ ರೀಚ್ ಆದೈತೆ ಚಾದಿ ಒಂದುಲ್ಲೆ ಚಾದಿ ಒಂದುಲ್ಲೆ. ಚುಪ್ಪಿ ಬಾಲೆಗ್ ಒಂದು ಜೀನಿ ಮಲ್ತೊಂದುಲ್ಲಲು. ಅಂಚ ನನ್ನ ಚಾ ಬರ್ರೆ ಪಪ್ಸ್ ಕಂದೆ ನನ್ನ ಚಾ ಬರ್ಪಿನಿ. ಚಾ ಪರ್ದು ನಾನು ಅಡಿಗೆ ಸ್ಟಾರ್ಟ್ ಮಲ್ಪೊಡು. ಅಡಿಗೆಗೆ ಚಿಕನ್ ಕಂತೇರು ಮೇರ್. ಅಂಚಾತ್ ರೊಟ್ಟಿ ಉಂಡು, ಸಾರು ಮಲ್ಪೊಡು ಬೊಕ್ಕ ಒಂತೆ ಪೀಸ್ ಕಬಾಬ್ ಮಲ್ಪೊಡು. ಅಂಚಾದ್ ಯಾನಿಕ್ಲೆಗ್ ಚಾಪುರ ಪರ್ದು ಯಾನಿಕ್ಲೆ ಬೊಕ್ಕ ತಿಕ್ವೆ. ಚಾಲ ಪಪ್ಸ್ಲ ರೆಡಿ ಆಂಡ್. ನನ್ನ ಚಾ ಬರ್ಪಿನಿ. ನಮಕ್ ಇಲ್ಲಗೇರ್ಲ ಬಿನ್ನೆರ್ ಬರ್ಪಂಡ ಮಸ್ತ್ ಖುಷಿ ಆಪುಂಡು. ಆಂಡ್ಲ ಚುಪ್ಪಿ ಬೈದೊಲು ದಾಯೆ ಪಂಡ ಆಲ್ ಈತಿಲ್ಲೆ ಬಾಲೆನ್ ಬತ್ತೊಂದು ಪಾಪ ಅಲ್ಪರ್ದ್ ಗುರುವನ್ ಕೆರೆಡ್ದ್ ಬೈದೊಲು. ಎಂಕ್ ಮಸ್ತ್ ಖುಷಿ ಆಂಡ್. ಫಸ್ಟ್ ಟೈಮ್ ಆಲ್ ಬರ್ಪಿನಿ. ಮಸ್ತ್ ಜನ ಪಂತೆ ಬಾವ್ಯನಾಗ್ಲೇನ್ ಪೂರ ಅಕ್ಲೇರ್ಲ ಬತ್ತಿಜೆರ್ ಪಂಡ ಅಕ್ಲ ಅಕ್ಲ ಸಮಸ್ಯೆ ಇಪ್ಪುಂಡು. ಅಂಚಾದ್ ಬತ್ತಿಜೆರ್ ಮಲ್ಲೆಜ್ಜಿ. ಆಂಡಲ ಮೂಲು ಬತ್ತಲು ತಂದು ಮಸ್ತ್ ಖುಷಿ ಆಂಡ್ ಎಂಕ್. ಅಂಚಾದ್ ಒಟ್ಟಿಗೆ ಕುಲ್ಲೊಂದು ಚಾ ಪರೊಂದುಲ್ಲ. ಎಂಕುಲು ಮಾತೆರ್ಲ ಚುಪ್ಪಿ ಆಡ್ ಯಾನ್ ಆಡ್ ಎನ್ನ megdi ಆಡ್ ಅತ್ತ್ ಭವ್ಯ ಆಡ್ ಎಂಕುಲು ಮಾತೆರ್ಲ ಮನೆಲ್ಡ್ ಇತ್ತಿನಕುಲು ಒಂಜೇ ಬಟ್ಟಲ್ಡ್ ನುಪ್ಪು ಉಂತಿನಕುಲು. ಅಂಚಾದ್ ಅಕುಲು ಬರ್ಪೆರ್ ಪನ್ನಗ ಎಂಕ್ ನಿಜವಾದ್ ಮಸ್ತ್ ಖುಷಿ ಆಪುಂಡು. ಚಾ ಪೂರ ಪರ್ದಾಡ್ ನನ್ನ ಅಡಿಗೆ ಅಲ್ಪೊಡು. ಚಿಕನ್ ಕನದೇರು ನನ್ನ ನೇಕ್ ಕೋರಿ ಸಾರು ಕೋರಿ ರೊಟ್ಟಿ ಮಲ್ಪೊಡು. ಇಜ್ಜಿ ರೊಟ್ಟಿ ಕಣದೇರೆ ಕಾಡು ಅವು ರಿಕ್ಷಾಡೆ ಉಂಡು ಮರ್ತುಕೊಂಡು ದೆಪ್ಪರೆ ಐತೆ ನೆರ್ಪೆರ ಎಂಕ್ಲೆಗ್. ಅಂಚಾದ್ ಇತ್ತೆ ಫಸ್ಟ್ ಕೋರಿ ದಿಕ್ಕುಗ ಐದೊಕ್ಕ ಫಸ್ಟ್ ಕಡೆರ ಪಾಡ್ನೆ ಯಾನ್. ಕೋರಿ ಸಾರ್ದ ಆಲ್ರೆಡಿ ಯಾನ್ ನಿಕ್ಲೆಗ್ ಶೇರ್ ಮಲ್ದೆ. ಅಂಚಾದ್ ಶೇರ್ ಮಲ್ಪುಜಿ. ಕಬಾಬ್ಗ್ ಮ್ಯಾರಿನೇಷನ್ ಮಲ್ಪುನಗ ಯಾನ್ ಓ ಪೌಡ್ರ್ ಪಾಡು ಬಂದು ಯಾನ್ ಶೇರ್ ಮಲ್ಪುವೆ. ಬಲೆ ರಬ ರಬ ಕೋರಿ ದಿಕ್ಕುಗ. ಮುಲ್ಪ ಕೋರಿ ಸಾರೆಗ್ಲ ಕಬಾಬ್ಗ್ಲ ಪೀಸ್ ಯಾನ್ ದೆತ್ತಿ ಉಂದುಲ್ಲೆ ರಡ್ಡೆಕ್ಲ. ಚುಪ್ಪಿ ಕೋರಿ ಸಾರು ಮಲ್ಪೆ ಪಂಡಲ್. ಮಲ್ಪನ ಸಾಮಾನ್ ಚುಪ್ಪನ? ರಿಯಲಿ? ಕೋರಿ ಸಾರು, ಕೋರಿ ಸಾರು.
ಸಾರುಗ.
ಅಪ್ಪಣೆ ಜಪ್ಪು ಸಾವು.
ಪ್ರಾಬ್ಲಮ್ ಇಜ್ಜತ?
ಇಜ್ಜಿದೆ, ಎಂಕ್ ಬೇತಕ್ಲು ತಿಂದ್ರೆ ಬೇತಕ್ಲು ಮಲ್ತಿನ ಕೋರಿ ಇಷ್ಟ ತಿನಿಯರೆಗೆ. ಅವು ಏನ್ ರುಂಬೆ.
ಎನ್ನಂಚೂರು ಸಾಮಾನ್ ಜಾಸ್ತಿ.
ಹಾಂ, ಮಲ್ಲೆ ಇಜ್ಜಿ, ಎಂಕ್ ಇಷ್ಟ.
ಯಾ ಮಂಚ ಮಾತ್ರ ಮನ್ಪೆ.
ಇನಿ ತುಕ ಸ್ಪೆಷಲ್ ಚುಪ್ಪಿನ. ಇನಿ ಸ್ಪೆಷಲ್ ಅಡಿಗೆದಾರ್ ವೈದ್ಯರು ಕೋರಿ ಸಾರು ಚುಪ್ಪಿನ. ಅಂಚದ ಪಂಡೆ ಎಂಕುಲೊಂಜಿ ಡಿಫ್ರೆಂಟ್ ಟೇಸ್ಟ್ ಕೊಡತ್ತೆ. ಅಂಚದ ಆಲ್ ಮಲ್ಪೊಲ್ಗೆ ಕೋರಿ ಸಾರು. ಅಂಚಾದ ಎಂಕ್ ಖುಷಿ ಆಂಡ್. ಯಾನ್ ಬೊಕ್ಕ ಪನ್ಪೇನೆ ಟೇಸ್ಟ್ ಮಲ್ತದೆ ಎಂಚಾತನಂದು. ಯಾನ್ ಈತ್ ಚಿಕನ್ ಕಬಾಬ್ ಮಲ್ತೊಂದುಲ್ಲೆ. ಐಕ್ ಏನ ಪೂರ ಪಾಡುವೆ ನಾನು ಶೇರ್ ಮಲ್ಪೆ. ಯಾನ್ ಮೂಲು ಯೂಸ್ ಮಲ್ತೊಂದುಲ್ಲೆ ತೇಜುದಕ್ಲ ಚಿಕನ್ ಕಬಾಬ್ ಪೌಡ್ರ್, ಮಸ್ತ್ ಲಾಯ್ಕ್ ಬರ್ಪುಂಡು. ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐಟ್ ಬೊಕ್ಕ ಒಂಜಿ ತೆತ್ತಿ ಪಾಡುವೆ, ಒಂಚೂರು ಕಾರ್ನ್ ಫ್ಲೋರ್ ಪಾಡುವೆ ಆತೆ. ಬೊಕ್ಕ ಯಾನ್ ಮೆತ್ತೆ ದಾಲ ಯೂಸ್ ಮಲ್ತೊಂದಿಜ್ಜಿ, ಈತೆ ಪಾಡೊಂದುಲ್ಲೆ. ಬಲ್ಲೆ ರೆಡಿ ಮಲ್ಪುಗ. ಕಬಾಬ್ ಪೇಸ್ಟ್ ರೆಡಿ ಆಂಡ್. ಪೇಸ್ಟ್ ರೆಡಿ ಆದ ಫ್ರಿಜ್ ಇಡ್ದಿಯೆ. ಒಂತೆ ಕುಂಟು ಮಲ್ಪೆರೆ ಇತ್ತುಂಡು. ಅಂಚಾದ್ ಚುಪ್ಪಿಡ ಪಾತೆರೊಂದು ಯಾನ್ ಕುಂಟು ಮಲ್ಪೆರೆ ಬತ್ತೆ. ಎಂಕುಲು ಮಾತೆರ್ಲ ಒಟ್ಟಿಗೆ ಸೇರ್ಂಡ ಎಂಕುಲು ದುಂಬುದ ಲೈಫ್ ಎಂಕುಲು ಏತ್ ಎಂಜಾಯ್ ಮಲ್ತ ಐನ್ ಪಿರ ರಿಟರ್ನ್ ಎಂಕುಲು ಐತ ಬಗ್ಗೆ ಪಾತೆರೊಂದಿತ್ತ. ಅಪಗ ಆ ಒಂಜಿ ಕ್ಷಣದ ಎನ್ನುನಾಗ ಎಂಕ್ಲೆಗ್ ಖುಷಿ ಆವೊಂದಿತ್ತುಂಡು. ಮದಿಮೆ ಆವೊಡು ದುಂಬುದ ಲೈಫ್ ಏಪಲ ಪಿರ ಬರ್ರೆ ಸಾಧ್ಯನೇ ಇಜ್ಜಿ. ಐನ್ ನಮ್ಮ ಬಾಯಿಡ್ ಪಂದೇ ನಮ್ಮ ಆ ನೆನಪು ನಮ ಎಂಜಾಯ್ ಮಲ್ಪೊಡತ್ತಂದೆ ನಮಕ್ ಅವೆನ್ ರಿಟರ್ನ್ ಕಂಡ್ರೆ ಸಾಧ್ಯನೇ ಇಜ್ಜಿ. ಅಂಚಾದ್ ಎಂಕುಲು ಐತ ಬಗ್ಗೆನೇ ಪಾತೆರೊಂದು ಎಂಜಾಯ್ ಮಲ್ತೊಂತ. ಮುಲ್ಪ ಕೋರಿ ಸಾರು ರೆಡಿ ಆತುಂಡು. ಮಸ್ತ್ ಶೋಕ್ ಆತುಂಡು. ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂದ್ ಪನೊಲಿ, ಮಸ್ತ್ ಲಾಯ್ಕ್ ಆತುಂಡು.
ಕೋರಿದ ಸಾರು ರೆಡಿ ಆಂಡ್, ಟೇಸ್ಟ್ ಲಾಯ್ಕ್ ಆತಂಡು. ಇತ್ತೆ ಮಾಮಿನಲ್ತ್ ಬನ್ನಾಗ ಮಾಮಿನಲ್ತ್ ಸ್ಟಿಕ್ಕರ್ ಲೆಜ್ಜಿ ಪೋಡ ಅಂದ್ ಬೇಲೆದ ನಡುಟು ಮಾಮಿನಲ್ತ್ ಬನ್ನಾಗ ಕರ ಪತ್ತ ಬತ್ತೇರು. ಕರ ಎಲ್ಲೆಗ್ ಅಡ್ಡೆ ಬೇಯರ್ ದೀಯರೆ. ಎಂಕಲ್ಡ ಮಲ್ಲ ಕರ ಇಜ್ಜಿ, ಎಂಕುಲು ಪುನ್ ಮೂಜನ ಮಲ್ಲ ಕರ ಇಜ್ಜಿ. ಐಕೋಸ್ಕರ ಮಾಮಿನಲ್ತ್ ಕನಲೆ ಬಂಡೆ. ಮಾಮಿನಲ್ತ್ ಕರಲ ಬೊಕ್ಕ ತೊಂದರ್ದಾರ್ಲ ಪತೊಂಬತ್ತೇರು. ಮಾಮಿನಲ್ತ್ ಕರಲ ತೊಂದರ್ದಾರ್ಲ ಪತೊಂಬತ್ತೇರು. ತೊಂದರ್ದಾರ ಅಡ್ಡೆ ಬೇರ್ದಿಯರೆ, ಕರ ಅಡ್ಡೆ ಬಂದು ಬರೆದಿಯರೆ. ಅಲ್ಲ ಜಾತ್ರೆ ನೆಟ್ಟು ಮೂಡೆ ಮೂಡೆ ಮಲ್ಪುಗ ಅಂದ್ ಮೂಡೆ ಎಂಕುಲು ಪಿದೆ ಹಿಡ್ದು ಮೇರ್ ಕನ್ಪಯೆರ್. ಅರಿ ಪಾಡೋಡು ಅಡ್ಡೆಗ್. ಕಾಂಡೆ ಬೇಗ ಲಕ್ಕದ 5 ಗಂಟೆ ಲಕ್ಕದ ಕಡೆದು ಬೊಕ್ಕ ಕಾಂಡೆ ಬೇಗ ದೇವಸ್ಥಾನ ಬಾರಿಂಡು ವಾಲಂಟಿಯರ್ ಆದ್. ಅಂಚದ್ ಇನಿತೆ ಅರಿ ಪಾಡ್ದು ದೀಯೋಡು ರಾತ್ರಿಗೆ. ಬೊಕ್ಕ ಎಲ್ಲ ಕಾಂಡೆ ಲಕ್ಕದ ಕಡೆಯರೆ. ಅಂಚದ್ 3 ಕೆಜಿ ಅರೆ ಬೊಲೆಂತೆ ಕನದೀರು. 3 ಕೆಜಿಲ ಪಾಡ್ರೆ ಬಂಡೇರಮ್ಮ. ಬೊಕ್ಕ 1 ಕೆಜಿದ ಉರ್ದು, 3 ಕೆಜಿಗೆ ಅಮ್ಮ 3/4 ಕೆಜಿ ಉರ್ದು ಪಾಡ್ರೆ ಬಂಡೇರು. ಅಂಚದ್ ಸೇರ್ಸದ್ ನಮ್ಮ ಒಟ್ಟಿಗೆ ಸೇರ್ಸದ್ ಪಂಡ ಒಂದು ಬೇತೆ ಒಂದು ಬೇತೆ ಪಾಡ್ರೆ, ಒಟ್ಟಿಗೆ ಪಾಡ್ರೆ ಇಜ್ಜಿ ಬಂಡೇರಮ್ಮ. ಅಂಚ ಒಂದು ಬೇತೆ ಒಂದು ಬೇತೆ ಅನ್ನ ಅರಿ ಪಾಡೋಡು. ರೆಡಿ ಮಲ್ತೀಯೆ. ನನ್ನ ಕಾಂಡೆಲಾಕದ ಕಡಾರ ಮಾತ್ರ ಬಾಕಿ. ನನ್ನ ಫ್ರೆಶ್ ಅಪ್ ಅದ ನಿಕ್ಲೆಗ್ ಬೊಕ್ಕ ದಿಕ್ಕುವೆ. ಫ್ರೆಶ್ ಅಪ್ ಪೂರ ಅಂಡ್ ನನ್ನ ಹಸ್ಬೆಂಡ್ಗೆ 10 ಗಂಟೆ ಬಾಡಿಗೆ ಅಂಡಿಗೆ. ಅಂಚತ್ ಗಂಟೆ ಆತಂಡು ಒರ್ಂಬ. ನಾನು ಒಂಜಿ ಲಾಸ್ಟ್ ಬೇಲೆ ಕಬಾಬ್ ಬಿಡ್ರೆ ಮಾತ್ರ. ಕಬಾಬ್ ಮುಲ್ಪ ಲೈಕ್ ಕೋಟಿಂಗ್ ಆತನ. ಸ್ಪ್ರೈಟ್ ಕಂತಿಜ್ಜ ದಾಯೆ ಅಲೆಗ್ ಚುಪ್ಪಿ ಪರ್ಪುಜಲ್ಲ ಸ್ಪ್ರೈಟ್. ದಾಯೆ ಪಂಡ ಬಾಲೆ ಉಂಡ ತೆಂಚದ್ ತೆಮ್ಮ ಬರ್ಪುಂಡು. ಐಕು ಸ್ಪ್ರೈಟ್ ಕಂತಿಜಿ. ಸ್ಪ್ರೈಟ್ ಬದಲು ಐಸ್ ಕ್ರೀಮ್ ಉಂಡು. ಐಸ್ ಕ್ರೀಮ್ ತಿನ್ಬಲೆ ಜನ ಗೊತ್ತುಜ್ಜಿ. ಫಸ್ಟ್ ನಮ್ಮೈತೆ ಕಬಾಬ್ ಕಾಯ್ಪುಗ. ನೀಕೊಂತೆ ಬೇವ್ರೆಲ್ಲ ಕೊತ್ತಂಬರಿ ಸೊಪ್ಪುಲ ಆ್ಯಡ್ ಮಲ್ಪೆ. ಎಳ್ಳುಲ ಪಾಂಡ ಲಾಯ್ಕ್ ಆಪುಂಡು, ಬಟ್ ಎಳ್ಳು ಇಜ್ಜಿ ಎಂಕಲ್ಡ. ಕಂತಿತ್ತಿತ್ತು ಪೂರ ಹಾಳಾತು ನಾವು ಪಂಡ ಡಸ್ಟ್ ಬರ್ತದಂಡ. ಅಂಚಾದ್ ಯಾನಿತ್ತೆ ಎಳ್ಳು ಪಾಡೊಂದಿಜ್ಜಿ. ಕೊತ್ತಂಬರಿ ಸೊಪ್ಪುಲ ಒಂಚೂರು ಬೇವ್ರೆಲ್ಲ ಕಟ್ ಮಲ್ತೊಂದು ಪಾಡೊಂದುಲ್ಲ ಯಾನ್. ನಾನು ಫ್ರೈ ಮಲ್ಪುಗ. ಫ್ರೈ ಅನ್ಕ ತಾರ್ದೆಣ್ಣೆ ತಾರ್ದೆಣ್ಣೆ ಯೂಸ್ ಮಲ್ಪುನು. ಬೇತೆ ಒಯ್ಟ್ಲ ಫ್ರೈ ಮಲ್ತೊಂದು ಇಜ್ಜಾನ, ತಾರ್ದೆಣ್ಣೆ ಯೂಸ್ ಮಲ್ಪುನು.
ಇಲ್ಲ ಅಷ್ಟು.
ಇಜ್ಜಿ ಇಜ್ಜಿ.
ಗ್ಯಾಸಿಗೆ.
ಹಾಯ್. ಕಬಾಬ್ ಒಂಜಿ ರೌಂಡ್ ಉಂಡು. ಒಣಸ್ ಮಲ್ಪುನು, ರೊಟ್ಟಿ ಒಣಸ್ ಮಲ್ಪುನು ನಾನು. ಕೆಲವು ರೊಟ್ಟಿ
ಬಂದ.
ಅಮ್ಮ ಇಲ್ಲ.
ಲಾಸ್ಟ್ ದೋರಿದ್ದೆ ನಾನು.
ಬಿಸ್ನೆಸ್ ರೊಟ್ಟಿ ಇಲ್ಲ.
ಎನ್ನ ಹಸ್ಬೆಂಡಿಗೆ ಬಾಡಿಗೆ ಎತ್ತನ ಅಂಚದ ಆರ್ಲ ಎನ್ನ ಮಗೆಲ್ಲ ಬೇಗ ಒಣಸ್ ಮಲ್ತೇರು. ಲಾಸ್ಟಿಗೆ ಚುಪ್ಪಿ ಬಾಲೆ ಅಂಚೆಪ್ಟಾದ ಬೊಕ್ಕ ಎಂಕುಲು ಒಟ್ಟಿಗೆ ಕುಲ್ದು ಒಣಸ್ ಮಲ್ತ. ಇನ್ನಿತ ಬ್ಲಾಗ್ ನಿಕುಲು ಎಂಜಾಯ್ ಮಲ್ಪುರಂದು ಎನ್ವೇನ್. ಎಲ್ಲದ ಬ್ಲಾಗ್ ಜಾತ್ರೆದ ಬ್ಲಾಗ್, ಏತ್ ಜನ ಬಿನ್ನೇರ್ ಬತ್ತೆರ್, ಎಂಕುಲು ದಾದ ಪೂರ ಮಲ್ತ, ದೂರ ಪೋಯ, ಏತ್ ಎಂಜಾಯ್ ಮಲ್ತ ಬಂದು ನಿಕ್ಲೆಗ್ ಮಾತ ಶೇರ್ ಮಲ್ಪುವೆ. ಇನ್ನಿತ ಬ್ಲಾಗ್ ಒಂಜಿ ಇಷ್ಟ ಆಂಡ ಆಯ್ನಾತ್ ಶೇರ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈ ಬ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.